ತಡದಿ ಎತ್ತಿದೆ ಬಿತ್ತತ್ತಿದೆ ಕುರ.
ಬಿಸ್ಕತ್ತು ಇಲ್ಲ ಯಾವ್ದಿಲ್ಲ, ಕುಡ್ಕೊಳ್ಳಲೆ, ಕುಡ್ಕ ಕುಡ್ಕ. ಲೇ ರೋಷ್, ನಿಧಾನ ಹೇಳ್ಕಳೆ. ಲೇ ಅಸರ, ನಿಂಗೆ ನಿಮ್ಮ ಅಮ್ಮನ ಸತ್ತೋದ್ಲಂತ ಯಾರ ಹೇಳಿತು?
ನಿಮ್ಮ ಅತ್ತ ಮುಚ್ಚಾಗ ನೀನೆಲ್ಲ ಏತತ್ತಿಡದ ಆದಿತ್ಯಂತ ಕೈಯಾಗ
ಎತ್ತದ್ ಅವನು?
ನಮ್ಮನೆಗ ಬೆಂಚ್ ಮೇಲೆ ಕೂತಂಗ್ ನಿದ್ದಿದ್ದಿ ಮಾತಾಳೆ. ಹ್ಞೂ, ಅವಳೇ ಬಣ್ಣ ಹೇಳಿದ್ರು, ನಮ್ಮ ಅಮ್ಮನ ಹೇಳಿದ್ರು ಅಂತತಿ ತಾತಾಳಂತೆ ಅಂತ.
ಹಾ, ಅವನು ಪಾಸ್ಕುಲ, ಅವನು ಅಟ್ಟುದ್ದೋಗ. ಲೇ ಅವಳು ಹಂಗಲ್ಲೇ ಹೇಳ್ ಕಳ್ಸಿದ್ದು, ಸರಸ್ವತಿ ಅತ್ತೆ ಅವ್ರ ಮನೆಗ ನಿಮ್ಮ ಅಮ್ಮನವಳೇನೋ ಕೇಳ್ಕೊಂಬಾವು ಅಂತ ಹೇಳ್ ಕಳ್ಸಿದ್ದು.
ಏನ್ ತಿನ್ನ ಆರೋಗ್ಯ, ಏನ್ ತಿನ್ನ ಆರೋಗ್ಯ ಅಂತ ತೀರ್ಥಗಳು ಅಂತ ತೀರ್ಥಗಳು, ಏನ್ ತಿನ್ನ ಆರೋಗ್ಯ, ಏನ್ ತಿನ್ನ ಆರೋಗ್ಯ.
ಅಯ್ಯ ನೀನು ಒಟ್ಟುದ್ದೋಗ ಹೇಳು, ಸರಸ್ವತಿಗೆ ಏನ್ ಹೇಳ್ಬಿಟ್ಟು ಬಂದ?
ಅರೆ ಏನ್ ತಿನ್ನ ಆರೋಗ್ಯ ಅಂತ ತೀರ್ಥಗಳು ಇತ್ತ ಯಾವಿದ ಬನ್ನಿನ.
ಲೇ ನಾನು ಹಂಗ ಹೇಳಿದ್ ನಿಂಕ,
ಇನ್ನ ಹೇಳಿ ಅನ್ನಂತ.
ಅಂಬುಜಿ ಎತ್ತೋದ್ಲು ಅಂತ ಕೇಳ್ಕೊಂಬ ಅಂತ ಹೇಳಿದ್ದ.
ಏ ಅಂಬುಜಿ ಸತ್ತೋದ್ಲಂತ ಹೇಳಿದ್ ನೀನ.
ಮುಚ್ಚು ಬಾಯ್, ಎಲ್ಲ ಕೋಲು ಇಲ್ಲೆಲ್ಲ ಕೋಲಿಕ್ಕಿದ್ನಲ್ಲ ನೋಡ, ಅವಳು ಗೊಳೋ ಅಂತ ಹತ್ಕೊಂಬಂದವಳೆ.
ಆಡು.
ಸರಸ್ವತಿ ಅತ್ತೆ ಇನ್ಯಾರು?
ಲೇ ಆದಿತ್ಯಂತಿರ, ನೀನೇ ತಾನೇ ಹೇಳಿದೆ ನಮ್ಮ ಅಮ್ಮನ್ ಸತ್ತೋಳಂತ. ಅಯ್ಯೋ, ನಮ್ಮ ಅಮ್ಮನ್ ಹೇಳಿಲ್ಲಂತ. ಚಪಾತಿ ಅತ್ತೆ. ಹ್ಞೂ, ನಮ್ಮ ಅಮ್ಮನ್ ಹೇಳಿದ್ನಂತ. ಲೇ ಅತ್ತೆ ಅಂತ ಎಂತ ಎಂತ ಮಾಡೋದ್ ನೀನ ಬೆಳಗ್ಗೆ ಬೆಳಗ್ಗೆನೆ? ಅಯ್ಯೋ ಚಪಾತಿ ಅತ್ತೆ, ನಮ್ಮ ಅಮ್ಮನ ಹೇಳಿರಂತ. ಹೋಗ್ತೀನಪ್ಪ, ಎತ್ತ ಹೋಯ್ತಾಳೆ ಬಿಡು, ಬರ್ತಾಳೆ. ಚಟ ಬಿತ್ತ ಚಟ ಬಿತ್ತ ಅಂತ ಹೇಳಿದ್ ನಾನು ನೀವ. ನೋಡ್ತೀನಮ್ಮ, ಅಡ್ಗೆ ಮಾಡೋದು ನಾನು. ಏನನ ಅಲ್ಲಿ ನಮ್ಮ ಅಮ್ಮನಿಂದ ನಂಗೆ ನೆಮ್ಮದಿನೇ ಇಲ್ಲ ತಡೋದು ಹತ್ತಿದೆ. ದುನ್ನುದಾರಮ್ಮ ಏನ್ ತಾತ ಗೊತ್ತಲ್ಲ ನೋಡಮ್ಮ. ಮನೆಗ ಕಲ್ಲಿರ ಇದ್ದಿರ ಏನೇನ್ ಮಾತಾಡಿ ಇವಾಗ ತಾಮ ಚಮ್ಮನೆಲ್ಲ ಇಲ್ಲ. ಆ ಆ ತಾಮ ಚಮ್ಮನ್ಕ ಅವಳ ಯಜಮಾನಿ ಎತ್ತು ತತ್ತದೋತಾನೆ. ಆಡು ಆ ಅಮ್ಮನ್ ತಂತಾರ ನೋಕನಿಲ್ಲ. ಏನಕ್ಕೆ ಅಮ್ಮನಿ ಇಲ್ದಿದ್ದೆಲ್ಲ ಮಾರದ? ಆ ಅಲ್ಲ, ಅವಳನ್ನ ಬೇಡ ಕತ್ತಿದ್ದಕ್ಕ ಇವಾಗ ಜೊತೆಗಿಡಿ ಬರ್ರಿ ಅಂತ ಹೇಳೋದಕ್ಕ ಇವಾಗ ಅವ್ರ ಪಾರ್ಕ್ ಅವ್ರನ್ನ ಬಿತ್ತಿಡತ್ತಾನೆ.
ಅದೇಳು ಮುಖ್ಯವಾಗಿ ಇವಾಗ ಹೋಗ್ರಿ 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 ಅಂತಾರೆ ಮುಂದ್ಕೊಂಬಂದು ನಿಮ್ಮ ಮನೆಗಿತ್ಲ. ಹಾ ಇಲ್ಲ ಅವಳಿರ್ಬೇಕು ಇಲ್ಲ ನಾನಿರ್ಬೇಕು ಅಂದ್ಲ. ಇವಾಗ ಅವ್ರು ಬೇರೆ ಹೋದ್ಲ, ಇವಾಗ ಈ ನಾಟಕ ಆಡ್ತಾವಳೆ. ಅಯ್ಯ ಎಲ್ಲ ನೋಡ್ಕೊಳ್ಳಿ ಹೋಗತ್ತ.
ನಾನು ಓದ್ತೀನಮ್ಮ. ಅಮ್ಮನ್ ಕಣ್ಣುನ ಇದ್ದೆ ಇಲ್ಲೇ ಇಲ್ಲಾನೆ ಓಲಿ ಏನ್ ಮಾಡಕತ್ತದೆ? ಇಡತ್ತಿತಾನು ಲಮ್ಮ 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 ಅಂತಾನೆ. ಓಮೇಲೆ ಇನ್ನೇನ್ ಮಾಡಕತ್ತದೆ? ಏನು ಮಾಡಕ್ಕಾಗಲ್ಲ. ನಾನು ಓದ್ತೀನಮ್ಮ. ನಂಗೂ ಚಮಚಾಡ ಅದೇ ಮತ್ತಳವಡೆ. ಹ್ಮ್ ಯಮನ್ ಮಾರ ತೋತಿ ತೋತಿ ಎಲ್ಲ ತಾಳಿಡಕ್ಕಾಗಲ್ಲಮ್ಮ ನಾವ. ಮನೆ ಹೆಣ್ಮಕ್ಳು ಒಂದ್ ಮಾತು ಬರ್ತದೆ, ಒಂದ್ ಮಾತು ಓದ್ತದೆ. ತೆಗೆದ್ಕೊಂಡು ಹಿಡಿಯಕಮ್ಮ. ಇವಾಗ ಬೇಡ ಓಡೋಳಲ್ಲ, ಅವಳ ಪಾಡ್ಕೊಡು ಬಿಡ್ತೀರಾ? ಇವಾಗ ಬೇಡ ಹೋಗಕ್ಕೆ ಒಂದ್ ಹತ್ತು ಮುಂದ್ಕೊಂಡು ಹೋದು, ತಿರ್ಗ ಅವಳು ಮನೆಗ್ ಬರಕ್ ಒಂದ್ ಹತ್ತು ಮುಂದ್ಕೊಂಡು ಹೋಗೋದು. ಏನಿದು ಈ ಅಮ್ಮನ್ ಮಾಡಕ್ ಕೇಳ್ತಿಲ್ಲ? ಹಾ, ನಾನು ಓದ್ತೀನಮ್ಮ.
ಸತ್ತಾಗುತ್ತೆ, ಏನು ಮಾಡಕ್ಕಾಗಲ್ಲ. ಮುರಿಗೆ ಮಣ್ಣಾಕದ ಅತ್ತೆ, ಇನ್ನೇನ್ ಮಾಡಕ್ಕಾಗ್ತದೆ? ಅಷ್ಟೇ ಅಷ್ಟೇ ಅಷ್ಟೇನ ತಿಂತಿಡ ಎತ್ತಂತ ಬುಕನದು ಆ ಹೇಳು ನೀನೆ. ಅಲ್ಲ, ಅತ್ತೆ ತಾತ ಇಲ್ಲ, ಗಂತಾತ ಇಲ್ಲ, ನಮ್ಮ ಅಮ್ಮಂದು ಬಲೆ ನೋವಪ್ಪ ನಂಕ. ನೆಮ್ಮದಿನೇ ಇಲ್ದಂಗ್ ಮಾಡಬಿದ್ದಾಳೆ ನಂಕ.
ಏ ಎಲ್ಲ ಸಿಕ್ಕೋನೆ? ಏ ಇಲ್ಲ ಹೋಗು, ಎತ್ತೋದ್ಲ ಏನ್ ಕತೆನ, ಊರ್ಗೆ ಏನೋ ಹೊರಟ್ಬಿಟ್ಲ ಏನೋ. ಹ್ಞೂ ಹೋಗಿತ್ತಾಳೆ ಊರ್ಕ, ನಮ್ಮ ಅಮ್ಮನ ಪ್ರಾಣ ತಿನ್ನಕ. ಸರಿ, ನಮ್ಮ ಅಪ್ಪನ ತೋಟದ ಅವನಿಗೆ ಹೇಳ್ಬಿಟ್ಟು ಹೋಗಂತ ನಾನು ಓದ್ತೀನಿ. ಅಲ್ಲಿ ಮುಂಡ ಮಸ್ತು ಒಂದು ಇಪ್ಪತ್ತು ಲೀಟ್ರ್ ಬುರ್ಕ್ ತಕೊಂಬರ. ಏನ್ ಕೈ ನೀನು ಹೇಳಿದ್ಮೇಲೆ ಅಕ್ಕ? ವಾ ಬೀಳ್ತಾ ಬೆಳಗ್ಗೆ ಬೆಳಗ್ಗೆ ಏಟ್ಗೆ ನಿಂತ. ಏಯ್ ಹೋಗ, ಏನ್ ಸ್ವಲ್ಪ ಬೆಳಗ್ಗೆ ಬೆಳಗ್ಗೆನ ಬಂದಿದ್ಯಾ?
ಎತ್ತಿತ್ತಾಳ ಎಲ್ಲ ಅಮ್ಮನ.
ಯಾತೋದ್ಲ ಹೋಗು, ಕೆಲಸ ಕಾರ್ಯಗಳು ಬಿಟ್ಬಿಟ್ಟು ಯಮ್ಮನ್ ಕಾವಲು ಕುತ್ಕೊಳಕ್ಕಾಗಲ್ಲ ನಾವು. ಆ ಯಮ್ಮನ್ ಪಾಡು ಏನನ ಮಾಡ್ಕೊಳ್ಳಿ. ಸರಿಲ್ಲ ಬಿಡು, ಸರಿಲ್ಲ ಬಿಡು. ಅಪ್ಪನ ಮನೆ ಕಟ್ಟಬೇಕು ಮನೆ ಕಟ್ಟಬೇಕು ಅಂತಾನೆ ಏನು ಈ ಹಿಂಸೆ ಕೊಟ್ರೆ ಆ ಅಪ್ಪನ ಎಲ್ಲಿ ಮನೆ ಕಟ್ಟೋದು?
ಅಮ್ಮ ನನ್ ಓದ್ಚಿನಮ್ಮ ಮನೆಕ.
ನಾಲ್ಕು ಗಂಟೆಯ ನಂತರ. ಲೇ ಎದ್ದೇಳೆ, ಆ ದೊಡ್ಡವನೇನ ಬರ್ತಾನೆ ಅಡುಗೆ ಮಾಡೋಗೆ. ಓ ಇಲ್ಲ ಮಾತುಗಳಾಗೆ ಕುತ್ಕೊಂಡ್ಬಿಟ್ಟಿದ್ ನೋಡು. ಇಲ್ಲ ಬರ ಆಶಿಕ್ರ ಹೊರಕ್ಕೆ ಸೋದಿಕ್ ಬರ. ಬಾ ಬಾ.
ಆಲಕ್ಕಿ ನುಡಿತೈತೆ ತಾಯಿ, ಆಲಕ್ಕಿ ನುಡಿತೈತೆ,
ಓ ಹಾಲಕ್ಕೆ ಬಾಪ ಬಾಪ ಬಾ.
ಆಲಕ್ಕಿ ನುಡಿತೈತೆ ತಾಯಿ, ಆಲಕ್ಕಿ ನುಡಿತೈತೆ. ನಿಮ್ಮ ಮನೆಯಲ್ಲಿ ಏನೋ ಸಮಸ್ಯೆ ಉಂಟು ತಾಯಿ, ನಿಮ್ಮ ಮುಖ ನೋಡಿದರೆ ತಿಳಿತೈತೆ.
ಅಯ್ಯೋ ಸಮಸ್ಯೆಗಳ ಕತೆ ಏನು ಹೇಳ್ತೀಯ ಬಾಪ, ತುಂಬಿ ತುಂಬಿ ಕಾಡ್ತಾ ಇದೆ ಸಮಸ್ಯೆಗಳು. ಬಾಬಾ ಕೂತ್ಕೋ ಬಾ.
ನಿಮ್ಮ ಮನೆಯಲ್ಲಿ ಸಮಸ್ಯೆ ಎದ್ದು ಕಾಣುತ್ತಿದೆ ತಾಯಿ.
ಓನಪ್ಪ ಓನಪ್ಪ, ದೇವರು ದಂಡಿ ಕೊಟ್ಟವನೇ. ಈ ಜನಗಳಿಂದನೇ ನೆಮ್ಮದಿ ಇಲ್ಲಪ್ಪ ಈ ಮನೆಗ, ಈ ಜನಗಳಿಂದನೇ ನೆಮ್ಮದಿ ಇಲ್ಲ.
ನಿಮ್ಮ ಸಮಸ್ಯೆ ನಾನು ಪರಿಹಾರ ಮಾಡುತ್ತೇನೆ ತಾಯಿ. ಆಲಕ್ಕಿ ನುಡಿತೈತೆ ತಾಯಿ, ಆಲಕ್ಕಿ ನುಡಿತೈತೆ.
ಏನೋ ಮಾಡಪ್ಪ, ಏನೋ ಮಾಡು.
ನಿಮ್ಮ ಮನೆಯಲ್ಲಿ ಒಂದು ಹೆಣ್ಣು ಕಾಣೆಯಾಗಿರುವುದಲ್ಲವೇ ತಾಯಿ?
ಓನಪ್ಪ, ಹ್ಞೂ ಹ್ಞೂ.
ಈ ದಿಕ್ಕಿನಲ್ಲಿರುವ ಹುಣಸೆ ಮರದ ತುದಿಯಲ್ಲಿರುವಳು ತಾಯಿ. ಆಲಕ್ಕಿ ನುಡಿತೈತೆ ತಾಯಿ, ಆಲಕ್ಕಿ ನುಡಿತೈತೆ.
ಹೌದಾ? ಅಯ್ಯೋ ಅವಳ ಮಕ್ ಮುಚ್ಚೋಗ ಹುಣ್ಸೆ ಮರದಾಗ ತುದಿಯಾಗ ಯಾಕಪ್ಪ ಹೋಗಿ ಕುತ್ಕೊಂಬಿಟ್ಟಿರೋದವಳು?
ಹುಣಸೆ ಮರದ ತುದಿಯಲ್ಲಿ ಕುಳಿತಿದ್ದಾಳೆ ತಾಯಿ. ಈ ದಿಕ್ಕಲ್ಲಿರುವ ಹುಣಸೆ ಮರದ ತುದಿ ತಾಯಿ. ಆಲಕ್ಕಿ ನುಡಿತೈತೆ ತಾಯಿ, ಆಲಕ್ಕಿ ನುಡಿತೈತೆ.
ಅಯ್ಯೋ ಅವಳಿಗೇನು ಬಂತಪ್ಪ ಹೋಗಿ ಹೋಗಿ ಹುಣ್ಸೆ ಮರ ತುದಿಯಾಗ ಕೂತವಳಂತೀಯ?
ಹೌದು ತಾಯಿ, ನಿಮ್ಮ ಮನೆಯ ಹೆಣ್ಣು ಹುಣಸೆ ಮರದ ತುದಿಯಲ್ಲಿ ಕೂತಿದ್ದಾಳೆ ತಾಯಿ.
ಹುಣ್ಸೆ ಮರ ಬುಡ್ದಾಗ ತುದಿಯಾಗ?
ತುದಿಯಲ್ಲಿ ತಂದೆ, ತುದಿಯಲ್ಲಿ.
ತುದಿ ಅಂದ್ರೆ ಯಾವುದು, ಬುಡ ಅಂದ್ರೆ ಯಾವುದು?
ಬುಡ ಅಂದರೆ ನೆಲ ತಂದೆ, ತುದಿ ಅಂದರೆ ಆಕಾಶ ತಂದೆ.
ಓ ಸರಿ ಸರಿ. ಓ ಹಂಗಾದ್ರೆ ಹೋಗಿ ಹುಣ್ಸೆ ಮರದ ಮೇಲೆ ಕುತ್ಕೊಂಬಿಟ್ಟವಳಂತೀಯ?
ಹೌದೌದು ತಂದೆ, ಹೌದೌದು.
ಹಂಗಾದ್ರೆ ಇವಾಗ ಏನು ಮಾಡೋದು ನಾವು? ಹುಣ್ಸೆ ಮರನ ಅಲ್ಲಾಡ್ಸ್ಬಿಟ್ರೆ ಬಿದ್ದೋಗ್ಬಿಟ್ಟಲ್ಲ ಕೆಳಕ್ಕೆ.
ಹೌದೌದು ತಂದೆ, ಹೌದೌದು ತಂದೆ. ಆಲಕ್ಕಿ ನುಡಿತೈತೆ ತಂದೆ.
ಅಯ್ಯೋ ಅವಳಪ್ಪ ಸ್ಕೂಲಯ್ಯ ಅಂತ ಕೆಲಸ ಮಾಡಿದ್ಲು ನೋಡ್ದೇನಪ್ಪ. ಹಾಂ
ಹೌದೌದು ತಾಯಿ, ಹೌದೌದು ತಾಯಿ, ಈ ದಿಕ್ಕಿನ ಹುಣಸೆಯ ಮರದ ತುದಿಯಲ್ಲಿ ಕುಳಿತಿದ್ದಾಳೆ ತಾಯಿ ನಿನ್ನ ಮನೆ ಹೆಣ್ಣು.
ಹ್ಞೂ, ಇದು ಕತೆ ಇದು ಕತೆ. ನೀನು ಈ ದಿಕ್ಕಂತ ಇದೆಯಲ್ಲ, ನಮ್ಮ ತಾಟಗಳು ಈ ದಿಕ್ಕಾಗೆ ಇರೋದು. ಹ್ಞೂ, ನಮ್ಮ ತಾಟ್ಕೋಗ ದಾರಾಗ ಒಂದು ಹುಣ್ಸೆ ಮರ ದೊಡ್ಡದದೆ, ಅಲ್ಲೇ ಕೂತಿತ್ತಾಳೆ.
ಹೌದೌದು ತಂದೆ, ಹೌದೌದು ತಂದೆ, ಹುಣಸೆ ಮರದ ತುದಿಯಲ್ಲಿ ಕುಳಿತಿದ್ದಾಳೆ ತಂದೆ ನಿಮ್ಮ ಮನೆಯ ಹೆಣ್ಣು. ಆಲಕ್ಕಿ ನುಡಿತದೆ ತಂದೆ, ಆಲಕ್ಕಿ ನುಡಿತದೆ. ಯಾಕತ್ಗೆ ಯಾಕ ಒಂದ್ಸರಿ ಒಳಗ್ಲೆತ್ಕೊಂಡೋಗಿದ್ದೆಲ್ಲ ಮರ್ತೋಗ್ಬಿಟ್ರೇನಾ? ತಿರ್ಗಾ ಏನಕ್ಕೆ ಶಾಸ್ತ್ರ ಹೇಳೋನ್ ಕರ್ಸಿರೋದು? ಆಲಕ್ಕಿ ನುಡಿತೈತೆ ತಂದೆ, ಆಲಕ್ಕಿ ನುಡಿತದೆ. ನಾವು ಸುಳ್ಳು ನುಡಿಯೋದಿಲ್ಲ ತಂದೆ. ಈ ದಿಕ್ಕಲ್ಲೇ ನಿಮ್ಮ ಮನೆಯ ಹೆಣ್ಣು ಇರುವಳು ತಂದೆ, ಹುಣಸೆ ಮರದ ತುದಿಯಲ್ಲಿ ಇರುವಳು ತಂದೆ. ಆಲಕ್ಕಿ ನುಡಿತೈತೆ ತಂದೆ, ಆಲಕ್ಕಿ ನುಡಿತದೆ. ಹೌದೇ, ನೀನು ಹೇಳ್ತಾ ಇರೋ ಸತ್ಯವೇನಪ್ಪ? ನೀನು ಹೇಳೋ ಮಾತು ನಂಬೋದಂತೀಯಾ? ನಮ್ಮ ಆಲಕ್ಕಿ ಯಾವತ್ತೂ ಸುಳ್ಳು ನುಡಿಯೋದಿಲ್ಲ ತಂದೆ. ನನ್ನ ಮಾತು ನೂರಕ್ಕೆ ನೂರು ಸತ್ಯ ತಂದೆ.
ಅಪ್ಪ, ಹೋಗಿ ಹುಣ್ಸೆ ಮರನ ಅಲ್ಲಾಡಿಸಿ ತಡೆ. ಹುಣ್ಸೆ ಮರದಾಗಿದ್ರೆ ಅಮ್ಮನ ಬಿದ್ದತ್ತಾಳೆ ದುಬುಕನ.
ಅಯ್ಯೋ ಏನೋ ಹೋಗಪ್ಪ, ಇವರೆಲ್ಲ ಹೇಳೋದು ಒಂಥರ ಬೂಟಾಟಿಕೆ. ನನ್ನ ಮಾತು ನೂರಕ್ಕೆ ನೂರು ಸತ್ಯ ತಂದೆ. ಆಲಕ್ಕಿ ನುಡಿತದೆ ತಂದೆ, ಆಲಕ್ಕಿ ನುಡಿತದೆ.
ಅಲ್ಲಪ್ಪ, ಏನು ಇವಾಗ ಹೋಗಿ ಅಲ್ಲಿ ನೋಡ್ಬಿಟ್ರೆ ಏನಾಗ್ಬಿಡ್ತದೆ? ಹಾಂ, ಏನಾಗ್ಬಿಡ್ತದೆ ಹೇಳ? ಒಂದು ಹೆಜ್ಜೆ ಹೋಗಿ ನೋಡ್ಬೋದಲ್ಲ, ನೋಡೋದ್ರಾಗ ಏನು ತಪ್ಪಿಲ್ಲಲ್ಲ.
ತಪ್ಪೇನಿಲ್ಲ, ತಪ್ಪೇನಿಲ್ಲ. ಅಲ್ಲ, ಇವಳು ಯಾಕೆ ಹುಂಚ ಹೋಗಿ ಕುತ್ಕೊಂಡಿರೋದು? ಏನಾಯ್ತು ಇವಳ್ಗ? ಮನೆಯಲ್ಲಿ ಕಷ್ಟ ಪರಿಹಾರ ಮಾಡಬೇಕೆನ್ನುವುದು ಆ ಹೆಣ್ಣಿನ ಆಸೆ ತಂದೆ. ಆಲಕ್ಕಿ ನುಡಿತದೆ ತಂದೆ, ಆಲಕ್ಕಿ ನುಡಿತದೆ. ಏ ಅದು ಒಂದು ನೋಡೋಣ. ಇಲ್ಲೇ ಇರಪ್ಪ ಸಮಯ, ನೀನು ಎತ್ತು ಹೋಗ್ಕೊಡ್ದು, ಇಲ್ಲೇ ಇರಬೇಕು. ಅವಳಗನ ಅದ್ರಾಗಿದ್ಲು ಅಂತಂದ್ರೆ ನೀನು ಎಷ್ಟು ಕೇಳಿದ್ರೆ ಅಷ್ಟು ದುಡ್ಡು ಕೊಡ್ತೀನಿ ನಾನು, ಆಯ್ತಾ? ಆಗಬಹುದು ತಂದೆ, ಆಗಬಹುದು. ಈ ದಿಕ್ಕಿನ ಹುಣಸೆ ಮರದ ತುದಿಯಲ್ಲಿರುವಳು ತಂದೆ. ಸರಿ ಸರಿ, ಲೇ ಬರ ಶಿಕೋನ ಬಾ, ನೋಡ ಬಿಡೋಣ ಬಾ.
ಅಪ್ಪ, ದೋಟಿ ಒಂದು ಎತ್ಕೊಂಬತ್ತೀನಿ ತಡಿ. ತಿವ್ಯಾಕ ಲೈ ತಿವ್ಯಾಕ ಗಿವ್ಯಾಕ ಏನು ಬೇಡ ಹೋಗ. ಓ, ನಿನ್ನೆ ದುಬುಕ್ಕನಂತೆ ಬಿತ್ಗಿತ್ತು ಹೋಗ್ಬಿಡ್ಲಿ, ಏನೋ ಗಾಯಗಳು ಮಾಡ್ಕೊಳ್ಳಿ.
ಬಾ ಶಿಕೋನ ಬರ.
ಅಷ್ಟು ದೊಡ್ಡ ಮರನ ಹೆಂಗಪ್ಪ ಅಲ್ಲಾಡ್ಸೋದು?
ಅಲ್ಲಾಡ್ಸೋದೇನು ಬೇಡ, ನೋಡೋಣ ಬಾರ ನೀನು.
ಹ್ಞೂ, ನಡಿ ಬಂತೆ. ಸಮಯ, ನೀವೇನಾದ್ರೂ ಹೇಳಿದ್ವಾ ನಿಜವಾಗ್ಬಿಟ್ರೆ ನನ್ನ ಮೈದ್ನ ಎಷ್ಟು ದುಡ್ಡು ಕೇಳಿದ್ರೆ ಅಷ್ಟು ದುಡ್ಡು ಕೊಡ್ತಾನೆ.
ಆಗಬಹುದು ತಾಯಿ, ಆಗಬಹುದು. ಓಹೋ, ಬಾಲಕನ ಮುಖದಲ್ಲಿ ಕಳೆ ಎದ್ದು ಕಾಣುತ್ತಿದೆ.
ಹಾ, ಕಳೆ ಕಳೆ ಕೊಳೆ ಕೊಳೆ ಕೊಳೆ.
ಹೇಯ್, ಹಂಗೆಲ್ಲ ಹೇಳ್ಕೊಟ್ಟು ಕಲ್ದಿರೀರಾ?
ಅಪ್ಪನ್ ಕಳೆ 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 ಅಂದ್ರೆ ನಾನು ಕೊಳೆ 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 ಅಂತ ಹೇಳಿನಿ.
ಓಹೋ, ಬಾರಮ್ಮ ತಾಯಿ, ಬಾರಮ್ಮ ತಾಯಿ, ಆಲಕ್ಕಿ ನುಡಿತದಮ್ಮ, ಆಲಕ್ಕಿ ನುಡಿತದೆ.
ಪೋ, ನನ್ ಶಾಸ್ತ್ರ ಹೇಳಪ್ಪ.
ಹೇಳೋಣ ತಾಯಿ, ಹೇಳೋಣ.
ಮುಂದುವರಿಯುವುದು.